ಬಿಗ್ಬಾಸ್ ಸೀಸನ್ ಹನ್ನೆರಡರ ಏಳನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಧ್ರುವಂತ್, ಸುಧೀರ್, ರಕ್ಷಿತಾ, ಅಶ್ವಿನಿ, ರಾಶಿಕಾ, ಜಾನ್ವಿ ಹಾಗೂ ರಿಷಾ ಈ ಏಳು ಸ್ಪರ್ಧಿಗಳು ಈಗ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದು, ಇವರಿಗೆ ಬಿಗ್ ಬಾಸ್ ತಮ್ಮನ್ನ ತಾವು ಸೇಫ್ ಮಾಡಿಕೊಳ್ಳಲು ಟಾಸ್ಕ್ ಅನ್ನು ನೀಡಿದರು. ಹೌದು, ಮಡಿಕೆ ಒಡೆಯುವ ಟಾಸ್ಕ್ ಅನ್ನು ನೀಡಿದ್ದು ಅದರಲ್ಲಿ ನಾಮಿನೇಟೆಡ್ ತಂಡ ಗೆದ್ದಿರುತ್ತೆ. ಅದರಿಂದ ನಾಮಿನೇಟ್ ತಂಡದಲ್ಲಿದ್ದ ಧ್ರುವಂತ್, ಸುಧೀರ್, ರಕ್ಷಿತಾ, ಅಶ್ವಿನಿ, ರಾಶಿಕಾ, ಜಾನ್ವಿ ಹಾಗೂ ರಿಷಾ ಈ ಏಳು ಸ್ಪರ್ಧಿಗಳಲ್ಲಿ ನೇರವಾಗಿ ನಾಮಿನೇಟ್ ಆಗಿದ್ದ ರಿಷಾ ಅವರನ್ನ ಹೊರತುಪಡಿಸಿ ಇನ್ನುಳಿದ ಆರು ಸ್ಪರ್ಧಿಗಳು ತಮ್ಮಲ್ಲಿ ಚರ್ಚಿಸಿ ತಮ್ಮಲ್ಲಿ ಒಬ್ಬರನ್ನ ಸೇಫ್ ಟೀಮ್ಗೆ ಕಳಿಸಬೇಕು, ಹಾಗೆ ಸೇಫ್ ಟೀಮಲ್ಲಿದ್ದ ಒಬ್ಬರನ್ನ ನಾಮಿನೇಟೆಡ್ ತಂಡಕ್ಕೆ ಸೇರಿಸುವಂತೆ ಬಿಗ್ ಬಾಸ್ ಹೇಳಿದರು. ಅದೇ ರೀತಿ ನಾಮಿನೇಟೆಡ್ ತಂಡದಲ್ಲಿದ್ದ ಸುಧೀರ್ ಅವರು ಈಗ ಸೇಫ್ ತಂಡಕ್ಕೆ ಸೇರಿದ್ದು, ಸೇಫ್ ತಂಡದಲ್ಲಿದ್ದ ರಘು ಅವರು ನಾಮಿನೇಟ್ ತಂಡಕ್ಕೆ ಸೇರಿರುತ್ತಾರೆ. ಅದೇ ರೀತಿ ಈಗ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಎರಡನೆಯ ಟಾಸ್ಕ್ ಅನ್ನು ನೀಡಿದ್ದು, ಇದರಲ್ಲಿ ಎರಡು ತಂಡದಿಂದ ನಾಲ್ಕು ಸ್ಪರ್ಧಿಗಳು ಬ್ಯಾಲೆನ್ಸ್ ಮಾಡಬೇಕಾಗಿರುತ್ತದೆ. ಹೌದು, ಈ ಬ್ಯಾಲೆನ್ಸಿಂಗ್ ಟಾಸ್ಕ್ ನಲ್ಲಿ ನಾಮಿನೇಟೆಡ್ ತಂಡದಿಂದ ಅಶ್ವಿನಿ, ಜಾನ್ವಿ, ರಘು ಹಾಗೂ ಧ್ರುವಂತ್ ಈ ನಾಲ್ಕು ಸ್ಪರ್ಧಿಗಳು ಆಡುತ್ತಿದ್ದು, ಸೇಫ್ ತಂಡದಿಂದ ಧನುಷ್, ಕಾವ್ಯ, ಸ್ಪಂದನ ಹಾಗೂ ಗಿಲ್ಲಿ ಈ ನಾಲ್ಕು ಸ್ಪರ್ಧಿಗಳು ಆಡುತ್ತಿದ್ದಾರೆ. ಹೌದು, ಸೇಫ್ ತಂಡದಿಂದ ಗಿಲ್ಲಿ ಅವರು ತಾವೇ ಆಡಬೇಕು ಅಂತ ಹೇಳಿ ಈ ಟಾಸ್ಕ್ ಅನ್ನ ಆಡಿದ್ದು ಈ ಟಾಸ್ಕ್ ಅನ್ನ ಸೋತಿರುತ್ತಾರೆ. ಹೌದು, ಎರಡನೇ ಟಾಸ್ಕ್ ನಲ್ಲಿ ನಾಮಿನೇಟೆಡ್ ತಂಡ ಗೆದ್ದಿದ್ದು, ಈ ಬಾರಿಯೂ ಸಹ ನಾಮಿನೇಟೆಡ್ ತಂಡಕ್ಕೆ ತಮ್ಮಲ್ಲಿ ಒಬ್ಬರನ್ನ ಸೇಫ್ ಝೋನ್ಗೆ ಕಳಿಸುವ ಹಾಗೂ ಸೇಫ್ ತಂಡದಲ್ಲಿದ್ದ ಒಬ್ಬ ಸ್ಪರ್ಧಿಯನ್ನ ನಾಮಿನೇಟೆಡ್ ಟೀಮ್ಗೆ ಸೇರಿಸುವ ಅವಕಾಶ ಸಿಕ್ಕಿರುತ್ತದೆ. ಆದ್ದರಿಂದ ನಾಮಿನೇಟೆಡ್ ತಂಡದಲ್ಲಿರುವ ಧ್ರುವಂತ್, ರಘು, ರಕ್ಷಿತಾ, ಅಶ್ವಿನಿ, ರಾಶಿಕಾ ಹಾಗೂ ಜಾನ್ವಿ ಈ ಆರು ಸ್ಪರ್ಧಿಗಳಲ್ಲಿ ಯಾರು ಸೇಫ್ ಝೋನ್ಗೆ ಹೋಗ್ತಾರೆ ಹಾಗೂ ಸೇಫ್ ಝೋನ್ ನಲ್ಲಿದ್ದ ಯಾವ ಸ್ಪರ್ಧಿ ಈಗ ನಾಮಿನೇಟೆಡ್ ತಂಡಕ್ಕೆ ಸೇರ್ತಾರೆ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.